Hi, welcome back to Kavya Jaga YouTube channel. ನಾನು ಕಾವ್ಯ. ನಾನಿವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಥರ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮಂಥ ನ್ಯೂ ಯೂಟ್ಯೂಬರ್ಗಳನ್ನ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಬೆಳಗ್ಗೆ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಕಾಲ್ ಮಾಡಿದ್ದೆ, ತಿಂಡಿಗೆ ಬರ್ತೀರಾ ಅಂತ. ಅವರು ಇಲ್ಲ, ತಿಂಡಿಗೆ ಬರ್ತೀನಿ, ಆದರೆ ಟಿಫನ್ ಏನು ಮಾಡಬೇಡ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೆ. ವಿಡಿಯೋ ಇವತ್ತು ನಾನು ರಂಗೋಲಿ ಇದಾಗಿತ್ತು. ನಾನು ಪ್ರತಿ ಇನ್ನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನ್ನ ಒಂದು ರಂಗೋಲಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದು ಅದಾಗಿತ್ತು. ನನ್ನ ಹಸ್ಬೆಂಡ್ ಬಂದು ಅವ್ರಿಗೂ ಒಂದು ಸ್ಯಾಂಡ್ವಿಚ್ಚು, ನನಗೊಂದು ಸ್ಯಾಂಡ್ವಿಚ್ ಮಾಡಿದರು. ವೆಜ್ ಮಾಡಿದ್ವಿ, ಅಂದರೆ ಚೀಸು, ಬಟರು, ಕ್ಯಾಪ್ಸಿಕಮ್ಮು, ಸೌತೆಕಾಯಿ.
Rupees 65 received on PhonePe.
ಇದೆಲ್ಲ ಹಾಕಿ ಮಾಡಿದರು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಚಟ್ನಿ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಚಟ್ನಿ ಒಂದಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಅವ್ರದ್ದು ಫುಲ್ಲು ಬ್ರೌನ್ ಕಲರ್ ಬಂದಿತ್ತು. ನಾನು ಮಾಡಿದಾಗ ಸ್ವಲ್ಪ ಸೀಸಾಕ್ಬಿಡ್ತೀನಿ, ಅಂದರೆ ಎರಡು ಫೋಲ್ಡ್ ಮಾಡೋದ್ರಿಂದ ಎಷ್ಟು ಬೇಯ್ತಾಯಿದೆ ಅಂತ ಅಷ್ಟು ನನಗೆ ಗೊತ್ತಾಗಲ್ಲ. ಅವರು ನೀಟಾಗಿ ಬೇಯಿಸಿದರು, ತುಂಬ ಚೆನ್ನಾಗಿತ್ತು. ಅವರು ತಿಂದರು, ನನಗೂ ಒಂದು ಮಾಡಿಕೊಟ್ರು. ಇದಾದಮೇಲೆ ಮಾರ್ಕೆಟಿಂದ ಸ್ವಲ್ಪ ತರಕಾರಿಗಳೆಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೆ. ಗಂಡಂದರು ಕಿಚನಿಗೆ ಬಂದರೆ, ಗಂಡಂದ್ರೇ ಅಂತಲ್ಲ, ಬೇರೆ ಯಾರಾದರೂ ಸರಿ ಕಿಚನಿಗೆ ಬಂದರೆ ಈ ಥರ ಎಲ್ಲ ಹರ್ಕೊಂಡಿರ್ತಾರೆ. ನಾವು ನಾವೇ ಮಾಡ್ಕೊತಿರ್ಬೇಕಾದ್ರೆ ನಮ್ಮದು ಮತ್ತೆ ನಾವೇ ತೆಗೆದಿಡ್ಬೇಕಲ್ಲ ಅಂತ ನಮ್ಗೆ ಎಷ್ಟು ಬೇಕು ಅಷ್ಟನ್ನು ತೊಗೊಂಡಿರ್ತೀವಿ. ನಮ್ಮನೆಯವರು ಒಂದು ಕ್ಯಾಪ್ಸಿಕಮ್ ಒಂದು ಇದಕ್ಕೆ ಹಾಕೋದಕ್ಕೆ ಎರಡೆರಡು ಇದಕ್ಕೆ ಹಾಕಿ ಎರಡು ಹೋಳು ಮಾಡಿಟ್ಟಿದ್ದಾರೆ. ಇದಾದಮೇಲೆ ನಾನು ಸ್ವಲ್ಪ ತರಕಾರಿಗಳೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಇವತ್ತು ಮಾರ್ಕೆಟಿಗೆ ಹೋಗಿ ಒಂದು 3 ಕಂತೆಯಷ್ಟು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದರು. ಮೆಂತ್ಯ ಸೊಪ್ಪು ಅಂದರೆ ನನಗೆ ತುಂಬಾ ಇಷ್ಟ. ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೆ ನಾನು. ಈ ರೀತಿ ಇಲ್ಲಿ ಜಾಸ್ತಿ ಸಿಗೋದಿಲ್ಲ ಮೆಂತ್ಯ ಸೊಪ್ಪು, ಯಾವಾಗಲೂ ಒಂದು ಸಲ ಸೀಸನ್ನಲ್ಲಿ ಸಿಗುತ್ತೆ ಅಷ್ಟೇ. ಸೀಸನಲ್ಲಿ ಸಿಕ್ಕಾಗ ನಾನು ಒಂದು ಈ ಥರ ನನ್ನ ಮನೇಲಿ ಒಂದು 3-4 ಕಂತೆಯಷ್ಟು ತೊಗೊಂಡು ಬರ್ತಾರೆ. ಅದನ್ನು ನೀಟಾಗಿ ನಾನು ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ಯಾವಾಗಲೂ ಸೀಸನ್ನಲ್ಲೂ ಯಾವಾಗಲೂ ಸಿಗೋಲ್ಲ. ತರಕಾರಿನೂ ಅಷ್ಟೇ, ನಮ್ಮ ಕಡೆ ತರಕಾರಿಗಳು ಸಿಗೋದೇ ಇಲ್ಲ. ಏನಿದ್ರು ಇಲ್ಲಿ ಏನು ಮುಳುಗಾಯಿ, ಮೂಲಂಗಿ ಅಲ್ಲ, ಮುಳುಗಾಯಿ, ಮತ್ತು ಈ ಥರ ಬಾಳೆಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ ಇದೇ ಜಾಸ್ತಿ ಸಿಗೋದಿಲ್ಲಿ. ಮತ್ತು ಮಾವಿನಕಾಯಿ ಜಾಸ್ತಿ, ಮಾವಿನಕಾಯಿ ಅದರಲ್ಲಿ ಏನೋ ಪಚ್ಚಡಿ ಗಿಚ್ಚಡಿ ಅಂತ ನನಗೂ ಗೊತ್ತಿಲ್ಲ, ಅದೆಂಥದ್ದೋ ಗೋಂಗೂರ ಗಿಂಗೋರ ಅಂದ್ಕೊತಾರೆ, ಅದು ಜಾಸ್ತಿ ಇಲ್ಲಿ ಯೂಸ್ ಮಾಡ್ತಾರೆ. ನಮ್ಮ ಕಡೆ ಥರ ಅಷ್ಟು ತರಕಾರಿಗಳು, ಸೊಪ್ಪುಗಳು ಅದೆಲ್ಲ ಸಿಗೋದೇ ಇಲ್ಲ. ಸಿಕ್ಕಾಗ ಈ ರೀತಿ ತೊಗೊಂಡು ಬಂದು ಸ್ಟೋರ್ ಮಾಡ್ಕೊತೀನಿ ನಾನು. ಇದನ್ನು ಏನು ಜಾಸ್ತಿ ಟಿಫನ್ನಿಗೆ ಯೂಸ್ ಮಾಡ್ಕೊತೀನಿ. ಟಿಫನ್ ಜಾಸ್ತಿ ಮಾಡಲ್ಲ ಅಂತಂದರೆ ಸ್ವಲ್ಪ ಒಂದು ಮಂತ್ವರೆಗೂ ಯೂಸ್ ಮಾಡ್ಕೊತೀನಿ. ಟಿಫನ್ ಜಾಸ್ತಿ ಮಾಡಿದ್ರೇ ಬೇಗ ಖಾಲಿ ಆಗೋಗ್ಬಿಡುತ್ತೆ. ಸಿಕ್ಕಾಗ ಈ ಥರ ಬಂದು ಸ್ಟೋರ್ ಮಾಡ್ಕೊತೀನಿ. ನಾನಿಲ್ಲಿ ಯಾವ ರೀತಿ ಮಾಡ್ಕೊತೀನಿ ಅಂತಂದರೆ, ಕಡ್ಡಿಗಳೆಲ್ಲನೂ ನಾನು ತೊಗೊಳ್ಳೋದಿಲ್ಲ. ಓನ್ಲಿ ಸೊಪ್ಪು ಮಾತ್ರ, ಏನು ಎಲೆಗಳಿದೆ ಅದನ್ನು ಮಾತ್ರ ಕ್ಲೀನ್ ಮಾಡಿ ಇಟ್ಕೊತೀನಿ. ಬನ್ನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಹೇಗೆ ಮಾಡ್ಕೊತೀನಿ ಅಂತ.
ನೋಡಿದ್ರಲ್ವ, ನಾನು ಈ ರೀತಿ ನೀಟಾಗಿ ಕಡ್ಡಿ ಎಲ್ಲ ತೆಗೆದು ಓನ್ಲಿ ಸೊಪ್ಪು ಮಾತ್ರ ಈ ಥರ ಬಿಡಿಸ್ಕೊಂಡು ಇಟ್ಕೊತೀನಿ. ಅಷ್ಟು 3 ಕಂತೆಗೆ ಇಷ್ಟೇ ಅಷ್ಟು ಸೊಪ್ಪು ಸಿಕ್ಕೈತೆ. ಬರೀ ಏನು ಸೆತ್ತೆನೇ ಜಾಸ್ತಿ ಇದೆ. ಇದನ್ನು ನಾನು ಯಾವ ರೀತಿ ಫ್ರಿಜ್ಜಲ್ಲಿ ಇಟ್ಕೊತೀನಿ ಅಂದರೆ, ನಾನು ಈ ರೀತಿ ಒಂದು ಇದನ್ನು ಆನ್ಲೈನಲ್ಲೇ ನಾನು ತರಿಸ್ಕೊಂಡಿದ್ದು. ಏನಿದು ಕಂಟೈನರ್ ಏನಿದೆ, ಈ ಕಂಟೈನರ್ಗಳನ್ನ ನಾನು ಇದಕ್ಕೆ ನೋಡಿ ಮುಂಚೆನೂ ಸೊಪ್ಪು ಹಾಕಿ ಇಟ್ಕೊಂಡಿದ್ದೆ, ಅದನ್ನು ತೆಗೆದಿರಲಿಲ್ಲ. ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇರುತ್ತೆ. ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸೋದು, ಮತ್ತು ಮನೆ ಕೆಲಸ, ಮತ್ತು ನನ್ನ ಅಂಗಡಿ ಹತ್ರಕ್ಕೂ ಹೋಗಿ ಸ್ವಲ್ಪ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇರುತ್ತೆ. ಈ ರೀತಿ ತಂದಾಗ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊತೀನಿ. ಹೀಗೆ ಒಂದು ಟಿಶ್ಯೂ ಪೇಪರ್ನ ಅದನ್ನು ತೆಗೆದು ಹಳೆದನ್ನು ಈ ರೀತಿ ಹೊಸ ಟಿಶ್ಯೂ ಪೇಪರ್ನ ಹಾಕ್ಕೊಂಡು ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಸೊಪ್ಪನ್ನು ಹಾಕ್ಕೊಂಡು ಮೇಲೆ ಕೂಡ ನಾನು ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊತೀನಿ. ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಳ್ಳೋದ್ರಿಂದ ನಮಗೆ ಏನು ನೀರಿರುತ್ತೆ ಕೆಳಗಡೆ ಮೇಲಗಡೆ ಏನು ನೀರುಗಳಿರುತ್ತೆ ಅದು ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಟಿಶ್ಯೂ ಪೇಪರು. ಅಷ್ಟು ಯೆಲ್ಲೋ ಕಲರ್ ಬರೋದಾಗಲಿ ಮತ್ತು ಮಧ್ಯದಲ್ಲೇ ಕೊಳೆಯೋದಾಗಲಿ ಆಗೋದಿಲ್ಲ. ಈ ಬಿಸಿಲುಗಾಲದಲ್ಲಂತೂ ನಾವು ನೀರು ಮಾಡಿ ಹಾಗೆ ಇಟ್ಟರೆ ಫ್ರಿಜ್ಜಲ್ಲಿ ಕೂಡ ಕೊಳ್ತೋಗುತ್ತೆ. ಈ ರೀತಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ತೊಳೆದು ಬೇಕಿದ್ರೆ ಒಂದು ನೈಟು ನಾವು ನೀರನ್ನು ಸೋರಿಸಿಟ್ಕೊಬೇಕು. ಇಲ್ಲಾಂದರೆ ನಾವು ಆವಾಗಲೇ ತೊಳ್ಕೊಂಡು ಆವಾಗಲೇ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ ಅನ್ನೋದಾದರೆ ಸೊಪ್ಪು ಕೊಳ್ತಂಗಾಗುತ್ತೆ ಮತ್ತು ಯೆಲ್ಲೋ ಕಲರ್ ಬೇಗ ಬರುತ್ತೆ, ಜಾಸ್ತಿ ದಿನ ಫ್ರೀಸ್ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಡ್ರೈ ಸೊಪ್ಪನ್ನೇ ಫ್ರೀಜ್ ಮಾಡಿ ಇಟ್ಕೊಬೇಕು. ಇದಕ್ಕೂ ನಾನು ಈ ರೀತಿ ನೀಟಾಗಿ ಟಿಶ್ಯೂ ಪೇಪರ್ನ ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಮತ್ತು ತರಕಾರಿಗಳನ್ನೂ ಅಷ್ಟೇ, ಇಲ್ಲಿ ಅಷ್ಟು ತರಕಾರಿಗಳು ಕೂಡ ಅವೈಲಬಲ್ ಇರಲ್ಲ ನಮ್ಮಗಳ ಕಡೆ ಹಾಗೆ. ಇಲ್ಲಿ ಇವತ್ತು ತಂದಿರೋದು ಬೀನ್ಸನ್ನು. ಬೀನ್ಸು ತಂದು ತುಂಬ ದಿನಗಳೇ ಆಗಿತ್ತು. ಬೀನ್ಸ್ ಏನು ಸಿಕ್ಕಲ್ಲ ಅಂತ ಹೇಳ್ಬಿಟ್ಟು ತಂದಿರಲಿಲ್ಲ. ಇವತ್ತು ಬೀನ್ಸು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ತೊಗೊಂಡು ಬಂದಿದ್ದರು. ಅದನ್ನು ಕೂಡ ನೀಟಾಗಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಹಳೇದು ಸ್ವಲ್ಪ ಇತ್ತು, ಅದಕ್ಕೇ ಸೇರಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಈ ರೀತಿ ನಾನು ತರಕಾರಿಗಳನ್ನ ಸ್ಟೋರ್ ಮಾಡ್ಕೊತೀನಿ. ಈ ಗ್ರೀನ್ ಬದನೆಕಾಯಿ ಏನಿದೆ ಇದಂತೂ ಸಿಗೋದೇ ಇಲ್ಲ, ಯಾವಾಗಲೂ ಒಂದು ಸಲ ಅಪರೂಪದಲ್ಲಿ ಸಿಗುತ್ತೆ. ಮತ್ತು ಬಾಳೆಕಾಯಿಯಲ್ಲಿ ನಾನಿವತ್ತು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡು ಮಧ್ಯಾಹ್ನ ಊಟಕ್ಕೆ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ಏನಪ್ಪ ಅಂತಂದರೆ ಬಾಳೆಕಾಯಿದು ಸಿಪ್ಪೆ ತೆಗೆಯೋದು ಸ್ವಲ್ಪ ಜನಕ್ಕೆ ಕಷ್ಟ ಅಂತ ಹೇಳ್ತಾ ಇರ್ತಾರೆ. ಇಲ್ಲ, ಈ ರೀತಿ ಆ ಕಡೆ ಈ ಕಡೆ ದಿಂಡನ್ನು ಕೂಯ್ದುಕೊಂಡು ನಾವು ಹೀಗೆ ಪಾರ್ಟಿಷನ್ ಮಾಡ್ಕೊಬೇಕಾಗುತ್ತೆ. ಈ ರೀತಿ ನೀಟಾಗಿ ಚಾಕುನಲ್ಲಿ ನಾವು ಕಚ್ಚನ್ನ ಹಾಕ್ಕೊಂಡು ಪಾರ್ಟಿಷನ್ ಮಾಡ್ಕೊಬೇಕಾಗುತ್ತೆ. ಈ ಪಾರ್ಟಿಷನ್ ನಮ್ಗೇನು ಕಚ್ಚು ಹಾಕ್ಕೊಂಡಿರ್ತೀವಲ್ವ ಚಾಕುನಲ್ಲಿ, ಅದನ್ನು ನೀಟಾಗಿ ಮೇಲಗಡೆಯಿಂದ ಈ ರೀತಿ ಎಪ್ಕೊಂಡ್ರೆ ಅದೇ ನೀಟಾಗಿ ಎತ್ಕೊಂಬರುತ್ತೆ. ಎಷ್ಟು ಏನು ಕಚ್ಚು ಕಚ್ಚಾಗೋದು, ಅಲ್ಲೇ ಸ್ಟಿಕ್ ಆನ್ ಆಗೋದೇನೋ ಆಗೋದಿಲ್ಲ. ಒಂಥರ ಚೆನ್ನಾಗಿರುತ್ತೆ ಈ ರೀತಿ ಯೂಸ್ ಮಾಡ್ಕೊಳ್ಳೋದ್ರಿಂದ. ಇದಾದಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿಕೊಂಡು, ಇನ್ನೊಂದು ಹೊಸ್ದಾಗಿ ಟ್ರೈ ಮಾಡಿದರು ನನ್ನ ಹಸ್ಬೆಂಡು, ಸೌತೆಕಾಯಿಂದ ಬಜ್ಜಿ ಮಾಡು ಅಂತೇಳಿ ಒಂದೆರಡು ಸೌತೆಕಾಯಿ ಪೀಸನ್ನು ಕೂಡ ಕಟ್ ಮಾಡಿ ಹಾಕಿದರು. ಚೆನ್ನಾಗಿ ಬಂದಿತ್ತು. ಅದನ್ನು ನಾನು ಇಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಬಜ್ಜಿಗೆ ನಾನಿಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಏನು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ನೀಟಾಗಿ ಬಜ್ಜಿ ಅದಕ್ಕೆ ಕಲಿಸ್ಕೊಂಡು ಮಾಡ್ಕೊಂಡಿದ್ದೆ. ಇದು ನೆನೆಸಿಟ್ಕೊಂಡು ನಾನು ಯಾವಾಗ ಮಾಡಿದರೂ ಅಷ್ಟೇ ಒಂದು 5 ಮಿನಿಟ್ಸ್ ಆದರೂ ನೆನೆಸ್ಬಿಟ್ಟು ಇಟ್ಕೊತೀನಿ. ಯಾಕಂದರೆ ಚೆನ್ನಾಗಿ ಹಿಟ್ಟು ಎಲ್ಲ ಖಾರದ ಪುಡಿ ಮತ್ತು ಉಪ್ಪೆಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತಲ್ವ, ಹಾಗಾಗಿ ಇದಾದಮೇಲೆ ಒಂದು 5 ಮಿನಿಟ್ಸ್ ಬಿಟ್ಟು ಎಣ್ಣೆಗೆ ಹಾಕಿದ್ರೆ ಬಜ್ಜಿ ಕೂಡ ರೆಡಿ ಆಗೋಯ್ತು. ಮಧ್ಯಾಹ್ನ ನಾನು ವಿಡಿಯೋನ ಇಲ್ಲಿಗೆ ಮಧ್ಯಾಹ್ನಕ್ಕೆ ಎಂಡ್ ಮಾಡಿದ್ದೆ. ಯಾಕಂದರೆ ಮತ್ತೆ ಅಂಗಡಿಗೆ ಹೋದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡೆ, ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮಕ್ಕಳೆಲ್ಲ ಬಂದರು, ಅದು ಬ್ಯುಸಿ ಹೋಮ್ವರ್ಕ್ ಎಲ್ಲ ಎಕ್ಸಾಮ್ ಎಲ್ಲ ಇರೋದ್ರಿಂದ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಇತ್ತು. ಅದನ್ನೆಲ್ಲ ಮುಗಿಸಿ ಅವ್ರಿಗೆಲ್ಲ ಓದಿಸೋದ್ರಲ್ಲೇ ಸ್ವಲ್ಪ ಟೈಮು ಅಲ್ಲೇ ಹೋಗ್ಬಿಡ್ತು. ಹಾಗಾಗಿ ನಾನು ಅಷ್ಟು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ಇಷ್ಟ ಆದಲ್ಲಿ ಒಂದು ಲೈಕನ್ನು ಕೊಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you for watching.